ಹಾಯ್, ಹಲೋ, ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, ಹೈಸ್ಕೂಲ್ ಶಿಕ್ಷಕರಾಗಲು TET ಕಡ್ಡಾಯ ಆಗುತ್ತಾ? ಮುಂದಿನ HSTR ನೇಮಕಾತಿಯಲ್ಲಿ TET compulsory ಆಗುತ್ತಾ? TET pass ಆಗದೇ ಇದ್ರೆ ನಿಮಗೆ ಶಿಕ್ಷಕರಾಗಲು ಅರ್ಹತೆ ಇಲ್ವಾ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಿತ್ರರೇ, ಇನ್ನು ಮುಂದೆ ಹೈಸ್ಕೂಲ್ ಶಿಕ್ಷಕರಾಗಬೇಕಂದ್ರೆ TETಯಲ್ಲಿ ಕಂಪಲ್ಸರಿಯಾಗಿ ನೀವು ಪಾಸ್ ಆಗಿರಲೇಬೇಕು ಅನ್ನುವ ಒಂದು ಮಾಹಿತಿಯನ್ನ NCT ಅವರು ನೀಡಿದ್ದಾರೆ. ಅಂದ್ರೆ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಒಂದು ಸಂಸ್ಥೆ ಏನಿದೆ, ಅವರು ಈ ವರ್ಷದ ಫೆಬ್ರವರಿಯಲ್ಲಿ ಸಭೆಯನ್ನ ಮಾಡಿದ್ದಾರೆ. ಅವರು ಪ್ರೌಢಶಾಲಾ ವಿಭಾಗದಲ್ಲೂ ಕೂಡ ನಾವು TETಯನ್ನ ಕಂಪಲ್ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಬೇಕಂದ್ರೆ, ಅಂದ್ರೆ 1ರಿಂದ 5 ಮತ್ತೆ 6ರಿಂದ 8ನೇ ತರಗತಿಯವರೆಗೂ TETಯನ್ನ ಕಂಪಲ್ಸರಿಯಾಗಿ ಮಾಡಿದ್ದಾರೆ. ಪೇಪರ್ 1 ಅಲ್ಲಿ ಪಾಸ್ ಆಗಿರುವಂತಹ ಅಭ್ಯರ್ಥಿಗಳು ಪ್ರೈಮರಿ ಅಂದ್ರೆ 1ರಿಂದ 5ನೇ ತರಗತಿಗೆ ಎಲಿಜಿಬಲ್. ಮತ್ತೆ ಪೇಪರ್ 2 ಪಾಸ್ ಮಾಡಿರುವಂತಹ ಅಭ್ಯರ್ಥಿಗಳು ಏನು GPSTR ಅಂತ ಕರಿತೀವಿ, 6ರಿಂದ 8ನೇ ತರಗತಿಯ ಒಂದು ಶಿಕ್ಷಕರಾಗಲು ಅರ್ಹತೆ ಪಡೆಯುವರು ಅಂತ ಹೇಳಿದ್ದಾರೆ. ಅದೇ ರೀತಿ ಕೂಡ ನಾವು ಇನ್ನು ಮುಂದೆ ಸೆಕೆಂಡರಿ ಒಂದು ಸ್ಕೂಲ್ ಆಫ್ ಎಜುಕೇಶನ್ ಅಂದ್ರೆ 9ರಿಂದ 12ನೇ ತರಗತಿಯವರೆಗೂ ಕೂಡ ನಾವು TETಯನ್ನ ಕಡ್ಡಾಯ ಮಾಡ್ತೀವಿ. ಅದರ ಬಗ್ಗೆ ನಾವೀಗ ಸಾಕಷ್ಟು ಒಂದು ತಯಾರಿಯನ್ನ ನಡೆಸ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಪಠ್ಯಕ್ರಮವನ್ನ ರಚನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಿರುವಂತಹ ಬೇರೆ ಪೇಪರ್ ಅನ್ನು ಕೂಡ ನಾವು ರೆಡಿ ಮಾಡುವ ಒಂದು ಕಾರ್ಯದಲ್ಲಿ ನಿರತರಾಗಿದ್ದೇವೆ. ಅದನ್ನು ಆದಷ್ಟು ಶೀಘ್ರದಲ್ಲಿಯೇ ಒಂದು ಏನು ಶಿಕ್ಷಣ ವ್ಯವಸ್ಥೆಯಲ್ಲಿ ಅಳವಡಿಸ್ತೇವೆ ಅಂತ NCT ಅವರು ಹೇಳಿದ್ದಾರೆ. ಹೌದು, ಆ ಸಭೆಯ ಕುರಿತಂತೆ NCT ಅವರು ಒಂದು PDF ಅನ್ನ ರಿಲೀಸ್ ಮಾಡಿದ್ದಾರೆ, ಪ್ರೆಸ್ ಕಾನ್ಫರೆನ್ಸ್. ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಅದನ್ನ ಗಮನವಿಟ್ಟು ಓದಿ, ನಿಮ್ಗೆ ಗೊತ್ತಾಗುತ್ತೆ ಪ್ರೌಢಶಾಲಾ ವಿಭಾಗದಲ್ಲೂ ಕೂಡ TETಯನ್ನ ಯಾವ ರೀತಿ ಅಪ್ಲೈ ಮಾಡ್ತೀವಿ ಅಂತ ಅವರೇ ತಿಳಿಸಿದ್ದಾರೆ. ದಯವಿಟ್ಟು ಗಮನಿಸಿ.
ನೋಡಿದ್ರಲ್ಲ ಮಿತ್ರರೇ, NCTE ಅವರು ಪ್ರೌಢಶಾಲಾ ವಿಭಾಗ ಕೂಡ TETಯನ್ನ ಪರಿಚಯಿಸುವ ಒಂದು ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಹಾಗಿದ್ರೆ TET paper 1 ಮತ್ತು ಪೇಪರ್ 2 ಯಾವುದು ಪಾಸ್ ಆದ್ರೆ ನಾವು ಪ್ರೌಢಶಾಲಾ ವಿಭಾಗಕ್ಕೆ ಅರ್ಹರು ಎನ್ನುವ ಈ ಒಂದು ಮಾಹಿತಿಗೆ ಅವರು ಯಾವುದೇ ಸ್ಪಷ್ಟ ಉತ್ತರಗಳನ್ನು ತಿಳಿಸಿಲ್ಲ. ಆದ್ರೆ ಪ್ರೌಢಶಾಲಾ ವಿಭಾಗಕ್ಕೇನೆ TET paper 3 ಅನ್ನ ಇಂಟ್ರೊಡ್ಯೂಸ್ ಮಾಡುವ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇದೆ. TET paper 3 ನಲ್ಲಿ ಹೆಚ್ಚಿನ ಒಂದು ಸಿಲೆಬಸ್ ಅನ್ನ ಅಳವಡಿಸಿ ಅದಕ್ಕಂತಾನೆ ಒಂದು ಕ್ವಶನ್ ಪೇಪರ್ಗಳನ್ನ ರೆಡಿ ಮಾಡಿ ಅದಕ್ಕಂತಾನೆ ಒಂದಿಷ್ಟು ತಿದ್ದುಪಡಿಗಳನ್ನ ಮಾಡಿದ್ರು ಕೂಡ ಮಾಡಬಹುದು. ಹಾಗಿದ್ರೆ ಇದು ಯಾವಾಗ ಅಪ್ಲೈ ಆಗಬಹುದು ದೇಶದಾದ್ಯಂತ ಅಂತ ಕೇಳೋದಾದ್ರೆ, ಈ ಸಭೆ ನಡೆದಿರೋದು ಫೆಬ್ರವರಿಯಲ್ಲಿ. ಆದ್ರಿಂದ ಈಗಾಗಲೇ CTET ಏನು ಕರೆದಿದ್ರು ಅವಾಗಲೇ ಇದನ್ನ ಅಳವಡಿಸುವಂತ ಒಂದು ಸಾಧ್ಯತೆ ಇತ್ತು. ಆದ್ರೆ ಪಠ್ಯಕ್ರಮ ಒಂದು ರಚನೆ ಮಾಡಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ತೆಗೆದುಕೊಂಡಿರೋದ್ರಿಂದ ಅವರು ಮುಂದಿನ ವರ್ಷದಲ್ಲಿ ಕರೆಯುವಂತ CTETಗೆ ಈ ಒಂದು ಏನು TET paper 3 ಅನ್ನ ಇಂಟ್ರೊಡ್ಯೂಸ್ ಮಾಡಬಹುದು. ದೇಶದಾದ್ಯಂತ TET paper 3 ಅನ್ನ ನಡೆಸಲು ಏನು NCTE ಚಿಂತನೆ ನಡೆಸ್ತಾ ಇದೆ. ಅದೇ ರೀತಿ ಒಂದು ನಮಗೆ ದೊಡ್ಡ ಪ್ರಶ್ನೆ ಕಾಡ್ತಾ ಇರೋದೇನಂತಂದ್ರೆ, ಒಂದು ವೇಳೆ ಕರ್ನಾಟಕದಲ್ಲಿ ಈ ಬಾರಿ HSTR ನೇಮಕಾತಿ ಆದ್ರೆ TET ಕಡ್ಡಾಯ ಮಾಡ್ತಾರಾ ಅನ್ನುವ ಈ ಪ್ರಶ್ನೆಗೆ ನೇರ ಉತ್ತರ ಕೊಡೋದಾದ್ರೆ ಇಲ್ಲ ಮಿತ್ರರೇ. ಯಾಕಂದ್ರೆ ಇದು ಏನು HSTR ನೇಮಕಾತಿ ಇದೆ, ಇದು ಹಿಂದಿನ ಸರ್ಕಾರದಲ್ಲೇ ಆಗ್ಬೇಕಿತ್ತು. ಯಾಕಂದ್ರೆ ಕಳೆದ 2 ವರ್ಷದಲ್ಲೇ ಈ HSTR ನೇಮಕಾತಿಯ ಪ್ರೊಸೆಸ್ ಸ್ಟಾರ್ಟ್ ಆಗಿ ಮುಗಿಬೇಕಿತ್ತು. ಆದ್ರೆ ಅದನ್ನ ಮುಂದೂಡಿ ಈ ಬಾರಿಯ ಸರ್ಕಾರ ನಡೆಸ್ತಾ ಇದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂತಂದ್ರೆ, 2016ರ C&R rules ನಂತೆಯೇ ಈ ಬಾರಿಯ HSTR ನೇಮಕಾತಿ ಆಗಲಿದೆ. ಹಾಗಾಗಿ ಯಾವುದೇ TETಯ ಅವಶ್ಯಕತೆ ಇರುವುದಿಲ್ಲ. ಅದೇ ರೀತಿ ಕೂಡ HSTR ನೇಮಕಾತಿಯಲ್ಲಿ PG ಕೂಡ ಕಂಪಲ್ಸರಿ ಆಗಬೇಕು ಅನ್ನೋ ಒಂದು ಪ್ರೊಸೆಸ್ ಏನಿದೆ ಅದಿನ್ನೂ ಕನ್ಫರ್ಮ್ ಆಗಿಲ್ಲ. ಆದ ಕಾರಣಕ್ಕೆ PGಯ ಬಗ್ಗೆ ಅದೊಂದು ಮಾಹಿತಿಯನ್ನ ಬಿಟ್ರೆ TET compulsory ಆಗೋದಿಲ್ಲ ಮಿತ್ರರೇ, ಚಿಂತಿಸಬೇಡಿ. ಈ ಬಾರಿ HSTR ನೇಮಕಾತಿಯಲ್ಲಿ TET ಇರೋದಿಲ್ಲ. ನಮ್ಮ ಒಂದು ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮುಂದೆ ನಿಮಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಅಪ್ಡೇಟ್ಸ್ಗಳನ್ನ ನೀಡ್ತಾ ಹೋಗ್ತೀವಿ. ಅದೇ ರೀತಿ PDFಗಳನ್ನ ಒಂದು ಸರಬರಾಜು ಮಾಡುವ ಕೆಲಸವನ್ನು ಕೂಡ ಮಾಡ್ತೀವಿ. ಧನ್ಯವಾದಗಳು.